ಏನೋ ಗೊತ್ತಿಲ್ಲ ಮ್ಯಾಮ್. ಯಾವ್ದಿದು ಸೀರೆ? ಸಖತ್ತಾಗಿದೆ.
ಹೇಗಿದೆ?
ಸೂಪರ್ ಆಗಿದೆ ಮ್ಯಾಮ್.
ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿದೆ ಇದೆಲ್ಲ. Pure Kanchipuram handloom sarees, beautiful patterns ಬಂದಿದೆ. ಸೊ ಗಟ್ಟಿ ಕಂಚಿ ಯಾರು ಇಷ್ಟಪಡ್ತಾರೆ, ಬಟ್ ಸಿಂಪಲ್ ಆಗಿ ಬೇಕು ಅಂತ ಯಾರು ಇಷ್ಟಪಡ್ತಾರೆ ಅವ್ರಿಗೋಸ್ಕರ. ನನಗಂತೂ ಈ ಥರ ಸೀರೆಗಳು ತುಂಬ ಇಷ್ಟ ಆಗುತ್ತೆ. ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಲುಕ್ ಕೊಡೋ ಅಂಥದ್ದು. ಅದು ಬಿಟ್ಟರೆ ನೋಡಿ, ಇದು ಇಷ್ಟ ಜರಿಲೆಸ್ ಪ್ಯಾಟರ್ನ್ ಸಖತ್ತಾಗಿದೆ. ಆ್ಯಂಡ್ ತುಂಬ ಜನ ಹಲ್ದಿ ಫಂಕ್ಷನ್ಸ್ಗೆ ನಮಗೆ ಕಂಚಿ ಬೇಕು ಅಂತಿದ್ರು. ಸೊ ತರಿಸಿದ್ದೀವಿ ಈ ಥರದ್ದು. ನೋಡಿ, ಇದೆಲ್ಲ ಈ ಥರ ತುಂಬ ಜನ ಕೇಳೋರು, ಸಿಂಪಲ್ ಆಗಿರೋದು ಬೇಕು ಅಂತ. ಇದೆಲ್ಲ ಗಟ್ಟಿ ಕಂಚಿ ಅಂದರೆ, ಗಟ್ಟಿ ಕಂಚಿ ಅಂದರೆ ಟ್ರೆಡಿಷ್ನಲ್ ಆಗಿ ಬರೋ ಅಂಥದ್ದು ನೋಡಿ. ಈ ದೊಡ್ಡ ದೊಡ್ಡ ಅಫಿಷಿಯಲ್ಸ್ ಎಲ್ಲ ಈ ಥರ ಜರಿಲೆಸ್ ವೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೇಗಿದೆ ಕಲೆಕ್ಷನ್ಸ್?
ಸೂಪರ್ ಆಗಿದೆ ಮ್ಯಾಮ್.
ಅಲ್ಲ, ನನಗೂ ತುಂಬ ಇಷ್ಟ ಆಯಿತು. ಅದು ಬಿಟ್ಟರೆ ನೋಡಿ, ಈ ಥರ ದೊಡ್ಡ ಬಾರ್ಡರ್ಸು ಬಂದಿದೆ. ಆ್ಯಂಡ್ ಈಗೆಲ್ಲ ವಿಂಟೇಜ್ ಕಾಂಜೀವರಮ್ಸ್ ಎಲ್ಲ ತುಂಬಾ ಟ್ರೆಂಡಲ್ಲಿ ಇರೋದಲ್ವಾ? ಸೊ ಅದೇ ಥರದ್ದು ಎಲ್ಲ ತರಿಸ್ತಾ ಇದ್ದೀವಿ. ಇದು ಬ್ಯೂಟಿಫುಲ್ ಪ್ಯಾಟರ್ನ್. ಈ ಥರದ್ದೆಲ್ಲ ನೋಡಬೇಕು ಅಂದ್ರೆ ಶಾಪ್ ವಿಸಿಟ್ ಮಾಡಬೇಕು. ಜಸ್ಟ್ ಬಂದೆ. ವಾವ್, ಇದೊಂದು ಸೀರೆ ತೋರಿಸ್ಲಾ ಬೇಡವಾ? ತುಂಬ ಚೆನ್ನಾಗಿದೆ, ನಾನು ತಗೋಬೇಕು ಅನ್ಕೊತಾ ಇದ್ದೀನಿ. ಹೇಗಿದೆ?
ಸೂಪರ್ ಆಗಿದೆ.
ರೆಡ್ಗೆ ಬ್ಲ್ಯಾಕ್ ಬ್ಯೂಟಿಫುಲ್ ಇದೆ ಸ್ಯಾರಿ ಮಾತ್ರ. ಪ್ರೈಸ್ ಎಷ್ಟು ಗೊತ್ತಾ? ಅಪ್ರಾಕ್ಸಿಮೇಟ್ಲಿ 18,000 ರೇಂಜ್ ಬರುತ್ತೆ. ಲವ್ಲಿ ಇದೆ ಸ್ಯಾರಿ ಮಾತ್ರ. ಆದರೆ ಇದು ಕೊಡಲ್ಲ, ಇದು ನನಗೆ ಬೇಕು. ಚೆಕರ್ಡ್ ಈ ಥರ ಬಂದಿದೆ. ಗಟ್ಟಿ ಬಾರ್ಡರ್ಸ್ ಬೇಕು ಅಂದರೆ, ವಾವ್, this is lovely. ಇದು ಇಟ್ಕೊಂಡ್ ಓಪನ್ ಮಾಡಿ ತೋರ್ಸೋಣ. ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 20-22,000 ರೇಂಜಲ್ಲಿ ಬರುತ್ತೆ. ಪರ್ಪಲ್ಗೆ ಒಂಥರ ಪೀಕಾಕ್ ಗ್ರೀನ್ ಕಲರ್. ಆ ಕಡೆ ಇಟ್ಕೊ. ಕಲರ್ ಸರಿಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಕಲರ್ ಮಾತ್ರ ಬ್ಯೂಟಿಫುಲ್ ಇದೆ ನೋಡೋದಕ್ಕೆ. ನಿಜವಾಗ್ಲೂ ಕಣ್ಣಲ್ಲಿ ನೋಡಬೇಕು ನೀವು ಬಂದು, ಅಷ್ಟು ಚೆನ್ನಾಗಿದೆ. ಇನ್ನು ಸ್ವಲ್ಪ ಡಿಸೈನರ್ ಪ್ಯಾಟರ್ನ್ಸ್ ಬೇಕು ಅಂತ ಕೇಳೋರಿಗೆ ಇದು. ಆ್ಯಂಡ್ ಒನ್ ಮೋರ್ ಸ್ಯಾರಿ ಇದ್ರಲ್ಲಿ ತೋರಿಸ್ಬೇಕು ನಾನು. Look at this. ಇದು ಅಷ್ಟೇ ಸಕ್ಕತ್ತಾಗಿದೆ. ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 20-25,000 ರೇಂಜಲ್ಲಿ ಬರುತ್ತೆ ಇದು. Look at this, ಹೇಗಿದೆ? ಇದು ಅಷ್ಟೇ ಡಿಫ್ರೆಂಟ್ ಬಾರ್ಡರ್ಸ್. ಈ ಥರದ್ದೆಲ್ಲ ಯುನೀಕ್ ಸ್ಟೈಲ್ಸ್ ತುಂಬಾ ಬಂದಿದೆ. ಅದು ಬಿಟ್ಟರೆ ಇನ್ನು ಈ ಥರ ಸಿಂಪಲ್ಲಾಗಿ ಬಾರ್ಡರ್ಲೆಸ್. ವಾವ್, ಇದು ಚೆನ್ನಾಗಿದೆ ಅಲ್ಲ? ಈ ರೆಡ್ ಆ ರೆಡ್ ತಗೋಬೇಕಂತ ಯೋಚನೆ ಮಾಡಬೇಕು. ಇದು ಅಷ್ಟೇ ಜರಿಲೆಸ್ ಪ್ಯಾಟರ್ನ್ ಬಂದಿದೆ, ಬಟ್ ಗಟ್ಟಿ ಕಂಚಿ ಇದೆ. ಹಳೆ ಕಾಲದಲ್ಲಿ ಬರೋದಲ್ಲ, ಈಗ ನಮ್ಮ ತಾಯಿ ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಈ ಥರ ಗಟ್ಟಿ ಕಂಚಿ ತುಂಬ ಬರೋದು. ಬಟರ್ಫ್ಲೈ. ಆ್ಯಂಡ್ ಇದು ಅಷ್ಟೇ ಟ್ರೆಡಿಷ್ನಲ್ ಚೆಕರ್ಡ್ ವಿತ್ ಇದು. ವಾವ್, ಇದು ಸೂಪರ್ ಆಗಿದೆ ನೋಡು, ಎಷ್ಟು ಚೆನ್ನಾಗಿದೆ ಡುವಲ್ ಶೇಡಲ್ಲಿ. ಓಪನ್ ಮಾಡಿ ತೋರ್ಸೋಣ. ಇದು ಪ್ರೈಸನು ಅಪ್ರಾಕ್ಸಿಮೇಟ್ಲಿ ಒಂದು 20-22,000 ರೇಂಜ್, ಆ ಥರ ರೇಂಜಲ್ಲಿ ಬರುತ್ತೆ. ಕಂಪ್ಲೀಟ್ ಸ್ಯಾರಿ ಚೆಕರ್ಡ್ ಪ್ಯಾಟರ್ನ್ ಇದೆ. ಆರೆಂಜಿಶ್ ಪಿಂಕ್ಗೆ ಈ ಥರ ಸಕ್ಕತ್ತಾಗಿದೆ ಕಲರ್ ಕಾಂಟ್ರಾಸ್ಟ್. ಇದೆಲ್ಲ ಹೊಸದಾಗಿ ಈ ಥರ ಬಂದಿದೆ. ಟ್ರೆಡಿಷ್ನಲ್ ಬೇಕು ಅಂತ ಕೇಳೋರಿಗೆ we have this traditional one. ಇದು ಅಷ್ಟೇ ಚೆನ್ನಾಗಿದೆ. ಈಗ ಬ್ರೈಡಲ್ ತುಂಬ ಜನ ಕೇಳ್ತಾರಲ್ವ, ಮದುವೆಗೆ ಅಂತ ಬರ್ತಿರ್ತಾರೆ, ರಿಸೆಪ್ಷನ್ಗೆ ಉಟ್ಕೋಬೇಕು, ಬಟ್ ಗಟ್ಟಿ ಬಾರ್ಡ್ರ್ ಎಲ್ಲ ತೊಗೊಂಡ್ಬಿಟ್ಟಿರ್ತೀವಿ, ಈ ಥರ ಸೀರೆಗಳು ತುಂಬ ತೊಗೊಂಡ್ಬಿಟ್ಟಿರ್ತೀವಿ ಅಂತಾರೆ. ಸೊ ಅಂಥವ್ರಿಗೋಸ್ಕರ ಈ ಥರ ಸೀರೆಗಳನ್ನ ತರಿಸಿದೀವಿ ನಾವು. ಇದೊಂದು ಹೊಸ ಥರ ಇದೆ ಪ್ಯಾಟರ್ನು.
ರೈಸಿಂಗ್ ಪಲ್ಲು ಪ್ಯಾಟರ್ನಲ್ಲಿ ಡಿಸೈನರ್ ಮಾಡಿಸಿದ್ದೀವಿ. ಸಾಮಾನ್ಯ ಟೆಂಪಲ್ ಬರುತ್ತೆ ರೈಸಿಂಗ್ ಪಲ್ಲುಲಿ, ಬಟ್ ಈ ಸತಿ ಈ ಥರ ಡಿಸೈನರ್ ಮಾಡಿಸಿದ್ವಿ. ಲುಕ್ಸ್ ಆಸಮ್ ಆ್ಯಕ್ಚುಲಿ. ಕಲರು ತುಂಬ ಚೆನ್ನಾಗಿದೆ. ಪ್ರೈಸ್ ಇದೆಲ್ಲ ನಿಮಗೆ 2G ಜರಿ ಉಪಯೋಗಿಸಿರೋದು. 20 ರೇಂಜ್, 22, 23 ರೇಂಜಲ್ಲಿ ಬರುತ್ತೆ. ಸೊ ಇನ್ನೂ ಈ ಥರದ್ದು ಎಷ್ಟೊಂದು ಬಂದಿದೆ. ಜಸ್ಟ್ ಇವಾಗ ತೋರಿಸ್ತಾ ಇದ್ರು ಮ್ಯಾಮ್, ನೋಡಿ ಈ ಥರ ಸೀರೆಗಳು ಬಂದಿದೆ ಅಂತ. ಹೇಗಿದೆ? ಸೊ ನೀವೇನಾದರೂ ತೊಗೋಬೇಕು ಅಂತ ಯೋಚನೆ ಮಾಡ್ತಿದ್ರೆ ವಿಸಿಟ್ ಮಾಡಿ ಶಾಪ್ನ, Preity's Silks ವಿಸಿಟ್ ಮಾಡಿ. ಈ ಥರದಿಂದ ಹೆಚ್ಚಿಗೆ ಕಲೆಕ್ಷನ್ಸ್ ನೋಡಿ ಪರ್ಚೇಸ್ ಮಾಡಿ. Thank you.